ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಎರಡು ಆರೋಗ್ಯಕರವಾದ ರೆಸಿಪಿಗಳನ್ನು ಮಾಡಿ ತೋರಿಸ್ತಿದ್ದೀನಿ. ಮೊದಲನೇದಾಗಿ ಇಲ್ಲಿ ನಾನು ಬೆಣ್ಣೆಹಣ್ಣನ್ನು ತೊಗೊಂಡಿದ್ದೀನಿ. ನೋಡ್ರಿ, ಈ ಬೆಣ್ಣೆಹಣ್ಣಿಗೆ ನಾವು ಅವಕಾಡೋ ಮತ್ತು ಬಟರ್ ಫ್ರೂಟು ಮತ್ತು ಬೆಣ್ಣೆಹಣ್ಣು ಅಂತ ಹೇಳಂದು ಇದನ್ನು ಕರೀತಾರೆ. ಇದ್ರ ಒಂಥರ ಔಷಧಿಗಳ ಆಗರ ಅಂತ ಅಂತಂದ್ರೆ ತಪ್ಪಾಗಂಗಿಲ್ಲ. ಇದ್ರದ್ದು ಬೆನಿಫಿಟ್ಸ್ ಏನು, ಇದ್ರ ಉಪಯೋಗಗಳೇನು ಅಂತ ಹೇಳಂದು ಹೇಳ್ಬೇಕಂತ ಅಂದ್ರೆ, ಇದು ನಮ್ಮ ಸ್ಕಿನ್ನಿಗೆ ಭಾಳನೇ ಭಾಳ ಒಳ್ಳೆಯದು. ಇದ್ರೊಳಗೆ ವಿಟಮಿನ್ ಇ ಮತ್ತು ಎ ಇರೋದ್ರಿಂದ, ಅಂಶಗಳನ್ನು ಹೊಂದಿರೋದ್ರಿಂದ ನಮ್ಗೆ ಸ್ಕಿನ್ನಿಗೆ ಯಾವುದೇ ರೀತಿ ನಮ್ಗೆ ಚರ್ಮದ ರೋಗಗಳ ಬರೋದನ್ನು ತಡೆಗಟ್ತೈತಿ. ಹಾಗೆ ಬಂದರೂ ಇದನ್ನು ನಿಯಮಿತವಾಗಿ ಸೇವಿಸ್ತಾ ಬಂದರೆ ಅದೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಆಮೇಲೆ ಆ್ಯಸಿಡಿಟಿಯನ್ನು ದೂರ ಮಾಡ್ತೈತಿ. ಮತ್ತು ಹೃದಯದ ರೋಗಕ್ಕಂತೂ ಇದು ಭಾಳನೇ, ಹೃದಯಕ್ಕಂತೂ ಭಾಳನೇ ಒಳ್ಳೆಯದಿದು. ಹಾಗಾಗಿ ಮತ್ತು ಇದು ಮೂಳೆಗಳನ್ನು ಗಟ್ಟಿ ಮಾಡ್ತೈತಿ. ಅದಕ್ಕೆ ನಾನು ಹೇಳಿದ್ದು ಇದು ಒಂಥರ ಪೋಷಕಾಂಶಗಳ ಆಗರ ಆಗೈತಿ ಅಂತ ಹೇಳಂದು ಇದು ಪೂರ್ತಿಯಾಗಿ ಔಷಧೀಯ ಗುಣಗಳನ್ನು ಹೊಂದೈತಿ. ಹಾಗಾಗಿ ಇದನ್ನು ನಾವು ದಿನಾಲೂ ಪ್ರತಿದಿನ ಇದನ್ನ ಸೇವಿಸ್ತಾ ಬಂದರೆ ನಮ್ಮ ಆರೋಗ್ಯ ಎಷ್ಟೋ ಸುಧಾರಿಸ್ತೈತಿ. ಎಲ್ಲದಕ್ಕೂ ಆರೋಗ್ಯಕ್ಕೆ ಒಳ್ಳೆಯದು ಅಂದಾಗ ನಾವು ಇದನ್ನು ತಿನ್ನೋದ್ರಲ್ಲಿ ತಪ್ಪಿಲ್ಲ. ಹಾಗೆ ಇದನ್ನು ನಮ್ಮ ಓನರು ಬೇರೆ ಊರಿಂದ ತರಿಸ್ತಾರಂತ, ಹಾಗಾಗಿ ನಮಗೆ ಪ್ರತಿ ಸಲ ತಂದಾಗೂ ಈ ಹಣ್ಣನ್ನು ಆರೋಗ್ಯಕ್ಕೆ ಒಳ್ಳೆಯದು ತಿನ್ನಿರಿ ಅಂತ ಹೇಳಂದು ಕೊಡ್ತಾರೆ. ಇವತ್ತು ಅದಕ್ಕೆ ಫ್ರೂಟ್ ಸಲಾಡ್ ಮಾಡಿಕೊಡ್ತಾ ಇದ್ದೆ ನಮ್ಮ ಮನೆಯವ್ರಿಗೆ. ಅದನ್ನು ನಾನು ವಿಡಿಯೋ ಮಾಡಿ ಹಾಕ್ತಿದ್ದೀನಿ. ಇದು ಬೆಣ್ಣೆಹಣ್ಣು ಅಂದ್ರೆ ಇದನ್ನು ಹೆಸ್ದಾಗ ನಮಗೆ ಪೂರ್ತಿಯಾಗಿ ಒಳಗೆ ಬೆಣ್ಣೆ ಥರನೇ ಇರುತ್ತೆ, ಸಾಫ್ಟಾಗಿ ಪೂರ್ತಿ ಬೆಣ್ಣೆ ರೀತಿಯೇ ಇರುತ್ತೆ. ಅದಕ್ಕೋಸ್ಕರನೇ ಇದಕ್ಕೆ ಬೆಣ್ಣೆಹಣ್ಣು ಅಂತಿರ್ಬೋದು. ಹಾಗೆ ಇದು ಒಂಥರ ಹಾಗೆ ತಿನ್ನೋದಕ್ಕಿದು ಟೇಸ್ಟಿ ಆಗಿರಂಗಿಲ್ಲ ಫ್ರೆಂಡ್ಸ್, ಒಂಥರ ಸಪ್ಪೆ ಸಪ್ಪೆ ಆಗಿರ್ತೈತಿ. ಈ ಹಣ್ಣಿಗೆ ಒಂದು ಸ್ವಲ್ಪ ನಾವು ಬೇರೆ ಹಣ್ಣುಗಳನ್ನು ಸೇರಿಸ್ಕೊಂಡು ಒಂದು ಸ್ವಲ್ಪ ಬೆಲ್ಲ ಸಕ್ಕರೆ ಹಾಕ್ಕೊಂಡು ತಿಂದರೆ ಜ್ಯೂಸ್ ಮಾಡಿಕೊಂಡು ಕುಡಿಬೋದು, ಈ ರೀತಿ ಸಲಾಡ್ ಮಾಡ್ಕೊಂಡು ತಿನ್ಬೋದು. ಎಲ್ಲದಕ್ಕೂ ಯಾವ ರೀತಿಯಾದರೂ ಇದನ್ನ ಮಾಡಿಕೊಂಡು ನಾವು ತಿನ್ಬೋದು. ಹಾಗೆ ಇದು ನಮಗೀಗ ಯಾವುದೇ ರೀತಿ ನಾವು ಮಾತ್ರೆ ತೊಗೊಂಡು, ಮಾತ್ರೆ ಏನದು ಟ್ಯಾಬ್ಲೆಟ್ಸ್ ತೊಗೊಳಕ್ಕೆ ಅಂದ್ರೆ, ಔಷಧಿ ತೊಗೊಳಕ್ಕೆ ಅಂದ್ರೆ ಅದು ಕಹಿಯಾಗಿರುತ್ತೆ, ನಮಗೆ ನಾಲಿಗೆಗೆ ರುಚಿ ಕೊಡುವಂಥದ್ದು, ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ಆದರೆ ಇದು ಒಂದು ಸ್ವಲ್ಪ ಈಗ ನೋಡ್ರಿ, ನಾವು ಹಾಗಲಕಾಯಿ ಅವನ್ನೆಲ್ಲ ತಿಂತೀವಿ, ಅದು ಕಹಿ ಇರ್ತೈತಿ, ನಮಗೆ ಅದು ಆರೋಗ್ಯಕ್ಕೆ ಒಳ್ಳೆಯದಾಗಿರ್ತೈತಿ. ಇದು ಅದೇ ರೀತಿ ಒಂದು ಸ್ವಲ್ಪ ಸಪ್ಪೆ ಇರುತ್ತೆ, ಆದರೆ ನಮಗಿದು ಭಾಳನೇ ಭಾಳನೇ ಆರೋಗ್ಯಕ್ಕೆ ಒಳ್ಳೆಯದು. ಇಲ್ಲಿ ನಾನು ಒಂದು ಬೆಣ್ಣೆಹಣ್ಣನ್ನು ತೊಗೊಂಡಿದ್ದೀನಿ, ಎರಡು ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ, ಹಾಗೆ ಒಂದು ಬಟ್ಲಷ್ಟು ದಾಳಂಬ್ರಿ ತೊಗೊಂಡಿನಿ, ಹಾಗೆ ಒಂದು ಅರ್ಧ ಇಲ್ಲಿ ಸೇಬು ಹಣ್ಣನ್ನು ತೊಗೊಂಡು ಹಾಗೆ ಚೆನ್ನಾಗಿ ಇದನ್ನ ಕಟ್ ಮಾಡಿ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊತೀನಿ ನಾನು. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಬೇಕಿದ್ದರೆ ನೀವು ಒಳ್ಳೆಯ ಕಲಬೆರಕೆ ಇಲ್ಲದೆ ಇರುವಂಥದ್ದು ಆರ್ಗ್ಯಾನಿಕ್ ಜೇನುತುಪ್ಪ ಇದ್ದರೆ ಜೇನುತುಪ್ಪ ಹಾಕೋಬೋದು. ಇಷ್ಟು ಒಳ್ಳೆ ಹಣ್ಣನ್ನು ನಾವು ಆರೋಗ್ಯಕ್ಕೋಸ್ಕರ ತಿನ್ನಾಕೊಂತೇವೆ ಅಂತಂದಾಗ ನಾವು ಒಳ್ಳೆ ಆರೋಗ್ಯಕರವಾದಂಥ ಜೇನುತುಪ್ಪ ಇದ್ದರೆ ಮಾತ್ರ ಹಾಕ್ಕೊಂಡು ತಿನ್ನಿರಿ, ಇಲ್ಲ ಅಂದ್ರೆ ಬೆಲ್ಲ ಹಾಕ್ಕೊಂಡ್ರೆ ಒಳ್ಳೆಯದು. ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲನ ಹಾಕ್ಕೊಂಡಿನಿ. ಹಾಗೆ ಒಂದು ಗ್ಲಾಸಷ್ಟು, ಒಂದು ಚಹಾ ಕುಡಿಯೋ ಲೋಟದಷ್ಟು ಇಲ್ಲಿ ಹಾಲನ್ನು ಹಾಕ್ಕೊಂಡಿನಿ. ಹಾಕ್ಕೊಂಡಿದ್ದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮೇಲೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಹಾಕ್ಕೊತೀನಿ. ಇದಕ್ಕಿಂತ ನಮ್ಗೆ ಬ್ರೇಕ್ಫಾಸ್ಟ್ ಬೆಳಗ್ಗೆ ಎದ್ದು ಬೇಕಾ ನಮ್ಮ ರುಚಿಕರವಾದಂಥ ಆರೋಗ್ಯಕರವಾದಂಥ butter fruit salad ready ಆಗೈತಿ. ಇದನ್ನು ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿರಿ. ಬರ್ರಿ ಈಗ ನಾನು ಕಿರಿಕ್ಸಾಲಿ ಸೊಪ್ಪನ್ನು ಹಾಗೆ ಬರ್ರಿ ಈಗ ನಾನು ಇನ್ನೂ ಒಂದು ಆರೋಗ್ಯಕರವಾದಂಥ ಪಲ್ಯ ಮಾಡಿ ತೋರಿಸಿದ್ದೀನಿ. ಇಲ್ಲಿ ಕಿರಿಕ್ಸಾಲಿ ಪಲ್ಯ ಅಂತ ಹೇಳೋದು ಎಲ್ಲರಿಗೂ ಗೊತ್ತಿರುತ್ತೆ ಅನಿಸುತ್ತೆ. ಕಿರಿಕ್ಸಾಲಿ ಸೊಪ್ಪು ಅಂತ ಅಂದ್ರೆ ಇದರಲ್ಲಿ ನಾರಿನ ಅಂಶನೂ ಜಾಸ್ತಿ ಇರುತ್ತೆ. ಆಮೇಲೆ ಇದು ರೊಟ್ಟಿ, ಚಪಾತಿ ಮತ್ತು ಅನ್ನದ ಜೊತೆಗೂ ನಾವು ಇದನ್ನ ಕಲಸ್ಕೊಂಡು ತಿನ್ನೋದಕ್ಕೂ ಸೂಪರಾಗಿರ್ತೈತಿ. ನೋಡ್ರಿ, ಫ್ರೆಶ್ ಆಗಿರುವಂಥ ಇದು ಕಿರಿಕ್ಸಾಲಿ ಸೊಪ್ಪನ್ನು ನಾನು ಪೂರ್ತಿಯಾಗಿ ನೀರಲ್ಲಿ ಉಪ್ಪು ಹಾಕಿ ಚೆನ್ನಾಗಿ ಅದನ್ನ ತೊಳ್ಕೊಂಡಿನಿ. ತೊಳ್ಕೊಂಡು ನೀರು ಬಸಕ್ಕೆ ಇಟ್ಕೊಂಡಿನಿ ಒಂದು ಕಡೆ. ಇಲ್ಲಿ ನಾನು ಕುಟ್ಟಾಣಿ ಒಳಗೆ ಒಂದು ಸ್ವಲ್ಪ ನಿಮಗೆ ಎಷ್ಟು ಬೇಕು ಖಾರ ಅಂದ್ರೆ ಮೆಣಸಿನ್ಕಾಯಿ ಒಂದೊಂದು ಖಾರ ಇರ್ತಾವೆ, ಒಂದೊಂದು ಸೊಪ್ಪು ಇರ್ತಾವೆ. ಅದಕ್ಕೋಸ್ಕರ ನಿಮ್ಗೆ ಎಷ್ಟು ಬೇಕಷ್ಟು ಖಾರ ಮತ್ತು ಬೆಳ್ಳುಳ್ಳಿ. ಇದಕ್ಕೆ ಜಾಸ್ತಿ ಏನು ಟೈಮ್ ತೊಗೊಳೋ ಅವಶ್ಯಕತೆಯೇ ಇಲ್ಲ. ಒಂದು 5 ನಿಮಿಷದಲ್ಲಿ ಈ ಪಲ್ಯ ರೆಡಿಯಾಗಿ ಹೋಗುತ್ತೆ. ಹಾಗಾಗಿ ಸೊಪ್ಪನ್ನು ಸೋಸಿ ಇಟ್ಕೊಳೋದಷ್ಟೇ ನಮಗಿಲ್ಲಿ ಟೈಮ್ ಹಿಡಿತೈತಿ. ಸೊಪ್ಪನ್ನು ಸೋಸಿ ಇಟ್ಕೊಂಡ್ಬಿಟ್ರೆ ಒಂದು 5 ನಿಮಿಷದಲ್ಲಿ ನಾವು ಇದನ್ನ ರೆಡಿ ಮಾಡ್ಕೋಬೋದು. ನೋಡ್ರಿ, ನಾನು ಹಸಿಮೆಣ್ಸಿಕಾಯಿ ಮತ್ತು ಬೆಳ್ಳುಳ್ಳಿನ ಎರಡೂ ಚೆನ್ನಾಗಿ ಇಲ್ಲಿ ಜಜ್ಜಿ ಇಟ್ಕೊಂಡಿನಿ. ಈ ಕಡೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿನಿ. ಇದಕ್ಕೆ ಜಾಸ್ತಿ ಎಣ್ಣೆ ಅವಶ್ಯಕತೆಯೂ ಇಲ್ಲ. ಒಂದೇ ಒಂದು ಸ್ಪೂನಷ್ಟು ನಾನಿಲ್ಲಿ ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಹಾಕ್ಕೊಂಡು ನಾನೇನಿಲ್ಲಿ ಕುಟ್ಟಿಟ್ಕೊಂಡಿದ್ನಲ್ಲ ಅದನ್ನು ಇದಕ್ಕೆ ಮೆಣಸಿನ್ಕಾಯಿ ಮತ್ತು ಶುಂಠಿ, ಸಾರಿ, ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಇದಕ್ಕೆ ಹಾಕಿ ಚೆನ್ನಾಗಿ ಅದು ಒಂದು ಸ್ವಲ್ಪ ಘಮ ಬರೋವರೆಗೂ ನಾನು ಅದನ್ನು ಹುರಿತೀನಿ. ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಒಂದು ಸ್ವಲ್ಪ ಹುರ್ಕೊಂಡು ನಾವೇನು ತೊಳೆದಿಟ್ಟಿದ್ವಲ್ಲ ಆ ಸೊಪ್ಪನ್ನು ಇದಕ್ಕೆ ಹಾಕಿ, ಇದಕ್ಕೆ ನಾವು ಬೇರೆ ಏನು ಹಾಕೋದು ಬೇಡ, ಬರೀ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಉಪ್ಪು. ನಾವು ಮಾಡೋದು ಈ ರೀತಿ, ಬೇರೆಯವರು ಎಲ್ಲರೂ ಬೇರೆ ಬೇರೆ ಥರ ಮಾಡ್ತಿರ್ಬೋದು, ಆದರೆ ನಾವು ಮಾಡೋದು ನಮ್ಮ ಮನೇಲಿ ನಾವು ಇದೇ ರೀತಿ ಮಾಡ್ತೀವಿ. ಇದೇ ಇಷ್ಟೇ ಸೂಪರಾಗಿರ್ತೈತಿ. ಇದಕ್ಕೆ ಬೇರೆ ಏನು ಮಸಾಲೆ ಪುಡಿ ಅದು ಇದು ಏನೂ ಹಾಕೋದು ಬೇಡ. ನೋಡ್ರಲ್ಲಿ, ನಾನು ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿಗೆ ಎಣ್ಣೆ ಹಾಕಿ ಅದನ್ನು ಬಾಡಿಸಿ ಆದಮೇಲೆ ಇದನ್ನು ಅಷ್ಟು ಸೊಪ್ಪನ್ನು ಹಾಕ್ಕೊತೀನಿ. ಇದು ಭಾಳಷ್ಟು ಕಾಣ್ತೈತಿ ಸೊಪ್ಪು, ಆದ್ರೆ ಇದು ಬೆಂದ ಮೇಲೆ ಸ್ವಲ್ಪನೇ ಸ್ವಲ್ಪ ಆಗುತ್ತೆ. ನೋಡ್ರಿ, ಎಷ್ಟು ಕೊಂಡ ಕಾಣುವಂತೈತಿ. ಇದಕ್ಕೆ ನೀರು ಹಾಕೋದು ಬೇಡ, ಏನು ಬೇಡ, ಇದೇ ಚೆನ್ನಾಗಿ ನೀರು ಬಿಡ್ತೈತಿ. ಇದು ರೊಟ್ಟಿ, ಬಿಸಿ ಅನ್ನ ಮತ್ತು ಚಪಾತಿ ಜೊತೆಗೂ ಸೂಪರ್ ಕಾಂಬಿನೇಷನ್ ಆಗಿರ್ತೈತಿ. ನೋಡ್ರಿ, ಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕಿ ನಾನು ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡ್ಕೊತೀನಿ. ಕೆಳಗ ಮೇಲೆ ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಂಡು ಮುಚ್ಚಿ ಒಂದು 2 ನಿಮಿಷ, 2 ನಿಮಿಷದಿಂದ ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನಮ್ಮ ಕಿರಿಕ್ಸಾಲಿ ಪಲ್ಯ, ಆರೋಗ್ಯಕರವಾದಂಥ ಕಿರಿಕ್ಸಾಲಿ ಪಲ್ಯ ರೆಡಿ ಆಕೈತಿ. ನಿಮಗೆ ಇವತ್ತು 2 ಆರೋಗ್ಯಕರವಾದಂಥ ರೆಸಿಪಿನ ನಾನು ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ. ಒಂದು ಬೆಣ್ಣೆಹಣ್ಣಿನ ಫ್ರೂಟ್ ಸಲಾಡು ಮತ್ತು ಈ ಕಿರಿಕ್ಸಾಲಿ ಪಲ್ಯ, ಎರಡೂ ಡಿಶ್ಶು ಇಷ್ಟ ಆಗಿದಾವೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ದಯವಿಟ್ಟು ಲೈಕ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಲಿ, ನಮ್ಮ ಕಿರಿಕ್ಸಾಲಿ ಪಲ್ಯ ರೆಡಿ ಆಯಿತು. ರೊಟ್ಟಿ, ಚಪಾತಿ, ಅನ್ನ ಜೊತೆಗೆ ನೀವು ಒಂದ್ಸರ್ತಿ ಈ ರೆಸಿಪಿನ ಟ್ರೈ ಮಾಡಿ ನೋಡಿರಿ. ಹೇಗೆ ಬಂದಿತ್ತು ಅಂತ ಹೇಳೋದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ. ಮತ್ತು ನಾನು ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ.
Bye
friends, bye.